ಹಲೋ ನಮಸ್ಕಾರ, ನಿಮಗಾಗಿ ನಿಮಗೋಸ್ಕರ ಒಳ್ಳೆಯ ರುಚಿ ರುಚಿಯಾದಂತಹ ಮಟನ್ ಸಾರು ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಈಗ ತಾನೇ ಫ್ರೆಶ್ ಆಗಿ ಮಾರ್ಕೆಟ್ನಿಂದ ತಂದಿರುವಂತಹ ಮಟನ್ ನೋಡಿ ಎಷ್ಟು ಸ್ಮೂತಾಗಿದೆ ಹಾಗೂ ಅಷ್ಟೇ ಫ್ರೆಶ್ ಆಗಿರುವಂತಹ ಮಟನ್ ಮಟನ್ ಆಗಿದೆ ನೋಡಿ. ಚಿಕ್ಕದಾಗಿ ಚೊಕ್ಕವಾಗಿ ಕಟ್ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರು ಹಾಕಿಕೊಂಡು ಸ್ವಚ್ಛವಾಗಿ ತೊಳೆಯಿರಿ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಬೇಕು. ಇದೇ ರೀತಿಯಾದಂತಹ ಇನ್ನು ಅನೇಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಕೊಳ್ಳಬೇಕು. ಸ್ವಚ್ಛವಾಗಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳೆಯಿರಿ. ನಂತರ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಒಲೆಯ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿ ಕಟ್ಟು ಮಾಡಿರುವಂತಹ ಒಂದು ಮಾಂಸವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಅರಿಶಿನ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಿ. ನಂತರ ಬೇಕಾಗಿರುವಂತಹ ಸಾಮಗ್ರಿಗಳು ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಎಷ್ಟು ಜಾಸ್ತಿ ಊಟ ಮಾಡಬೇಕಾದರೆ ನಿಮಗೆ ಜಾಸ್ತಿ ಖಾರ ಬೇಕಾದರೆ ಜಾಸ್ತಿ ಖಾರ ಹಾಕಿಕೊಳ್ಬೋದು. ನೋಡಿ ಸ್ನೇಹಿತರೆ, ಘಮ ಘಮ ಎನ್ನುವಂತಹ ರುಚಿಕಟ್ಟಾದಂತಹ ಮಟನ್ ಸಾರು ಮಾಡುವುದು ಹೇಗೆ ನೋಡಿ. ಈ ಥರ ಮಾಡ್ಕೊಬಿಟ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪು ಚೆನ್ನಾಗಿ ಮಿಕ್ಸ್ ಆಗಬೇಕು, ಖಾರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ ಚೆನ್ನಾಗಿ ಕುದಿಯಬೇಕು. ಈ ಥರ ಮಾಡಿಕೊಳ್ಳಿ. ಮನೆಯಲ್ಲೇ ಬೀಗರು ಆಗಿರುವ ಒಂದು ಫ್ರೆಂಡ್ಸ್ ಬಂದಿದ್ದರೆ ಈ ಥರ ಊಟ ಮಾಡಿ ಬಡಿಸಿದರೆ ನಿಮಗೆ ಅವರಿಗೆ ಇನ್ನೊಂದು ಸಾರಿ ಆಹಾ ಎಂಥ ರುಚಿ ಇದು ಅಂತ ಯಾವತ್ತಾವತ್ತು ಊಟ ಮಾಡೆಲ್ಲ ಅಂದ್ಕೊಳ್ಬೇಕು. ಆ ಥರ ಅಡುಗೆ ಮಾಡಿ ಉಣಬಡಿಸಿ. ಆರೋಗ್ಯವೇ ಮಹಾಭಾಗ್ಯ ಎಂದು ನೋಡಿ ಸ್ನೇಹಿತರೆ. ಅದಕ್ಕೆ ಬೇಕಾದಂತಹ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಕೊತ್ತಂಬರಿ ಸೊಪ್ಪು, ಆಲು ಆಲೂ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡಿರುವಂತಹ ಎಲ್ಲ ಪೇಸ್ಟನ್ನೆಲ್ಲ ಒಂದು ರೀತಿಯಾದಂತಹ ಪದಾರ್ಥವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದೇ ರೀತಿಯಾದಂತಹ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಬೇಯಿಸಿ, ಮುಖ್ಯವಾಗಿ ಬೇಯಿಸಿಕೊಳ್ಳಬೇಕು. ಚೆನ್ನಾಗಿ ಬೇಯಿಸಿಕೊಂಡ್ರೆ ಅದು ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಘಮ ಘಮ ಎನ್ನುವಂತಹ ಮಟನ್ ಸಾರು ರೆಡಿ ಆಗ್ತಾ ಇದೆ ನೋಡಿ, ಕುದೀತಾ ಇದೆ. ಚೆನ್ನಾಗಿ ಕುದಿಸಿಕೊಳ್ಬೇಕು, ಆಗ ಮಾತ್ರ ನಾಲಿಗೆಗೆ ರುಚಿ ಸಿಗುತ್ತೆ. ಈ ಥರ ಮಾಡಿಕೊಳ್ಳಬಹುದು ಮನೆಯಲ್ಲೇ. ಹೊರಗಿನ ಫುಡ್ಡು ಆರೋಗ್ಯಕ್ಕೆ ಹಾನಿಕರ. ನೋಡಿ ಸ್ನೇಹಿತರೆ, ರಿಪೀಟ್ ರಿಪೀಟ್ ಯಾಕೆಪ್ಪ ಹೇಳ್ತೀನಿ ಅಂದರೆ, ನೀವು ಮನೆಯಲ್ಲಿ ಮಾಡಿಕೊಳ್ಬೇಕಂದ್ರೆ ಮನೆಯಲ್ಲೇ ತಯಾರಿಸಿಕೊಳ್ಳಬಹುದು. ಮಸಾಲೆ ಪದಾರ್ಥಗಳನ್ನಾಗಿರ್ಬೋದು, ಬೆಳ್ಳುಳ್ಳಿ, ಈರುಳ್ಳಿ, ಎಲ್ಲ ರೀತಿಯಾದಂಥ ಪದಾರ್ಥಗಳನ್ನು ತೆಗೆದುಕೊಂಡು ಬಂದು ಸ್ವಚ್ಛವಾಗಿ ತೊಳೆದು ಈ ಥರ ಮನೆಯಲ್ಲೇ ಮಾಡಿಕೊಳ್ಬೋದು. ಹೊರಗಡೆ ಏನಪ್ಪ ಅಂದರೆ ನಿಮಗೆ ಅದು ಕಣ್ಣಾರೆ ಕಂಡಿರಲ್ಲ, ಏನೇನೋ ಹಾಕಿ ಮಿಕ್ಸ್ ಮಾಡಿ ಅದು ಇದು ಮಾಡಿ ಮಾಡಿಕೊಡ್ತಾರೆ. ಅದು ಅಷ್ಟೊಂದು ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದೇ ರೀತಿ ಮನೆಯಲ್ಲಿ ತಾಯಿಯ ಕೈ ರುಚಿನೇ ಬೇರೆ, ಹೊರಗಡೆಯ ಕೈ ರುಚಿನೇ ಬೇರೆ. ಮನೆಯಲ್ಲಿ ಮಾಡಿಕೊಳ್ಳಿ. ಅದಕ್ಕೆ ಬೇಕಾಗುವಂಥ, ಅದಕ್ಕೆ ಜೊತೆಗೆ ಏನು ಬೇಕು ಮುಖ್ಯವಾಗಿ ಚಪಾತಿ, ರೊಟ್ಟಿ, ಪರೋಟ, ಊಟ ಮಾಡಿದ ಪರೋಟ. ನೋಡಿ ಸ್ನೇಹಿತರೆ, ಖಡಕ್ ರೊಟ್ಟಿ, ಉತ್ತರ ಕನ್ನಡದ ಖಡಕ್ ರೊಟ್ಟಿ. ಈ ಥರ ಅದಕ್ಕೆ ಹಂಚ್ಕೊಳ್ಳೋಕೆ ಈರುಳ್ಳಿ, ನಿಂಬೆ ಹುಳಿ. ನೋಡಿ ಸ್ನೇಹಿತರೆ, ನಿಂಬೆ ನಿಂಬೆ ಹುಳಿ ಹಿಡ್ಕೊಂಡು ಚಪಾತಿ ಕಟ್ ಮಾಡಿಕೊಂಡು ಅದಕ್ಕೆ ಮಾಂಸ ಇಟ್ಕೊಂಡು ಊಟ ಮಾಡಿದರೆ ಆಹಾ, ಸ್ವರ್ಗ ಸುಖ ಸ್ನೇಹಿತರೆ. ಮನೆಯಲ್ಲೇ ಮಾಡಿಕೊಳ್ಳಿ, ಚಿಕ್ಕದಾಗಿ ಚೊಕ್ಕವಾಗಿ. ಸರಿ, ಹೋಗಿ ಬನ್ನಿ. ಧನ್ಯವಾದಗಳು. ಶುಭ ದಿನ. ಒಳ್ಳೆಯ.